ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಶುಕ್ರವಾರ ಮಧ್ಯಾಹ್ನ ಸ್ಟಾರ್ಟ್ ಮಾಡಿರುವಂಥ ವಿಡಿಯೋ. ಶುಕ್ರವಾರದ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಆದರೆ ತುಂಬ ಲಾಂಗ್ ಆಗುತ್ತೆ ಅಂತೇಳಿ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಷ್ಟೇ. ಮಧ್ಯಾಹ್ನದಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನೋಡಿ ನಮ್ಮ ಗುಮ್ಮಿ ಫುಲ್ಲು ಇವಾಗ ಕಿಚನ್ನು ಬಂದಿದೆ. ಏನಕ್ಕೆ ಅಂದರೆ ಬೆಡ್ರೂಮಲ್ಲಿ ಮೇಲೆಲ್ಲ ಮಲಗಿ ಅಲ್ಲೆಲ್ಲ ಆಯಿತು. ಇವಾಗ ಅಲ್ಲಿ ಅಂದರೆ ಅದು ಸ್ವಲ್ಪ ದಿನ ಅಷ್ಟೇ, ಅದಾದಮೇಲೆ ಬೇರೆ ಪ್ಲೇಸಲ್ಲಿ ಈ ಥರ ಆಡೋದು. ಇವಾಗ ಬಂದು ಕಿಚನ್ ಮೇಲೆ ಅಲ್ಗೆ ಇದೆಯಲ್ಲ, ಅಲ್ಗೆ ಮೇಲೆ ಮಲ್ಕೊಳ್ಳೋದು. ಹಾಗೆ ದೇವ್ರದ್ದು ಫೋಟೋ ಇದೆಯಲ್ಲ, ಅದ್ರ ಮೇಲೆ ಗೋಡೆ ಇದೆ, ಆ ಗೋಡೆ ಮೇಲೆ ಹೋಗಿ ಮಲಗೋದು, ಈ ಥರ ಮಾಡ್ತಾ ಇರುತ್ತೆ. ಅದು ಅಷ್ಟೇ ಒಂದು ಸ್ವಲ್ಪ ದಿನ, ಒಂದು 15 ಡೇಸ್ ಅಷ್ಟೇ ಹೋಗೋದು ಮಲಗೋದು ಆ ಥರ ಮಾಡೋದು, ಈ ಥರ ಮಾಡ್ತಾ ಇರುತ್ತೆ. ಅದ್ರದ್ದೊಂದು ಸಣ್ಣದೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ಅವತ್ತು ನೀರು ಖಾಲಿಯಾಗಿತ್ತು. ಅಂದರೆ ಕೆಳಗಡೆ ಸಿಂಟೆಕ್ಸ್ ಏನಿದೆ ಅಲ್ಲಿ ನೀರು ಖಾಲಿಯಾಗಿತ್ತು. ಹಾಗೆ ಟ್ಯಾಂಕರ್ಗೆ ಹೇಳಿದ್ವಿ, ಅವರು ಬಂದಿರಲಿಲ್ಲ. ಅಂದರೆ ಬೆಳಿಗ್ಗೆನೇ ಹೇಳಿದ್ವಿ, ಅವರು ಮರ್ತುಬಿಟ್ಟಿದ್ರು. ಆಮೇಲೆ ಮೋಹನ್ ಮಾಮ ಮಧ್ಯಾಹ್ನ ಊಟಕ್ಕೆ ಬಂದಾಗ ಅವರು ನನಗೆ ಹೇಳಿದ್ರು, ಬಂತ ಟ್ಯಾಂಕರ್ ಅಂತ ಕೇಳಿದ್ರು. ಇಲ್ಲ ಬಂದಿಲ್ಲ ಅಂತ ಹೇಳಿದ್ಮೇಲೆ ಆಮೇಲೆ ಮತ್ತೆ ಫೋನ್ ಮಾಡಿದರೆ ಸಾರಿ ಅಂಕಲ್ ಮರ್ತುಬಿಟ್ಟಿದ್ದೀನಿ ಅಂದ್ಬಿಟ್ಟು ಮತ್ತೆ ಆಮೇಲೆ ಕಳಿಸಿದ್ರು. ಅದು ಕೂಡ ಮಧ್ಯಾಹ್ನ ಬಂತು ಟ್ಯಾಂಕರು. ಅದಕ್ಕೆ ನಾನೇನು ಟ್ಯಾಂಕರ್ ಹತ್ರ ಏನು ಹೋಗಲ್ಲ. ಆದರೆ ಏನಾಯಿತು ಅಂದರೆ ಟ್ಯಾಂಕರ್ದು ಅಂದರೆ ನೀರು ತರ್ತಾರಲ್ಲ, ಅವರು ಓನರು ನಮ್ಮ ಮನೆ ಮುಂದೆಯೇ ಇರೋದು. ಅವ್ರ ಮನೇಲಿ ಏನೋ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಅವರು ಸ್ವಲ್ಪ ನೀರು ಅಂದರೆ ಸಿಂಟೆಕ್ಸ್ ಏನಿದೆ ಕೆಳಗಡೆ ಅದು ತುಂಬಿಮೇಲೆ ನೀವು ಆಫ್ ಮಾಡಿಬಿಡಿ ಅಂತ ಹೇಳಿದ್ರು ನನಗೆ. ಆಮೇಲೆ ನಾನು ಸರಿ ಆಯಿತು ಅಂತ ಹೇಳಿದೆ. ಅವರು ಹೋದರು. ನಾನು ಅಲ್ಲೇ ಸುಮಾರು ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ. ಅಂದರೆ ಸಿಂಟೆಕ್ಸ್ ತುಂಬಿಮೇಲೆ ಅದನ್ನು ಆಫ್ ಮಾಡಿಬಿಟ್ಟು ಆಮೇಲೆ ಬಂದು ಮತ್ತೆ ಇನ್ನೊಂದು ಸರಿ ಅಂದರೆ ಫುಲ್ಲು ಆಗಲ್ಲ, ಅಂದರೆ ಟ್ಯಾಂಕ್ ಫುಲ್ ಆಗುತ್ತೆ, ಆದರೆ ಟ್ಯಾಂಕರಲ್ಲಿ ಇನ್ನೊಂದು ಸ್ವಲ್ಪ ನೀರಿರುತ್ತೆ. ಅಂದರೆ ಸಂಪ್ ಏನಿದೆ ಅಲ್ಲಿ ನಾವು ಟ್ಯಾಂಕ್ ಕೂರಿಸಿರೋದ್ರಿಂದ ಅದು ಫುಲ್ ಆದಮೇಲೆ ಇನ್ನೊಂದು ಸ್ವಲ್ಪ ನೀರು ಉಳಿದಿರುತ್ತೆ. ನಾನು ಮೋಟ್ರ್ ಆನ್ ಮಾಡಿದ್ದೀನಿ, ಅದು ಫುಲ್ ಆದಮೇಲೆ ಮತ್ತೆ ಹೋಗಿ ಟ್ಯಾಂಕರಲ್ಲಿ ಇನ್ನೊಂದು ಸ್ವಲ್ಪ ನೀರು ಬಿಟ್ಟರೆ ಕೆಳಗಡೆ ಇರುವಂಥ ಸಿಂಟೆಕ್ಸ್ ಏನಿದೆ ಅದು ಇನ್ನೊಂದು ಸ್ವಲ್ಪ ತುಂಬಿಕೊಳ್ಳುತ್ತೆ ಅಷ್ಟೆ. ಅದರಿಂದ ನಾನು ಸ್ವಲ್ಪ ಹೊತ್ತು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದಿದ್ದು. ಆಮೇಲೆ ಅದನ್ನು ಆಫ್ ಮಾಡಿ ಮೋಟ್ರ್ ಆನ್ ಮಾಡಿದೆ. ಅದು ಮೇಲೆ ತುಂಬ ಆದಮೇಲೆ ಮತ್ತೆ ಹೋಗಿ ನೀರು ಬಿಡೋಣ ಅಂಥೇಳಿ ಆಮೇಲೆ ಬಂದೆ. ಇಲ್ಲಿ ಬಂದುಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ರೆ ತುಂಬ ಬಿಸಿಲು, ಅದಕ್ಕೆ ಇಲ್ಲಿ ಬಂದೆ. ಮೇಲೆ ಅಂದರೆ ಮನೆ ಒಳಗಡೆ ಎಲ್ಲ ಇದು ಎಂಟ್ರೆನ್ಸು, ಅಲ್ಲಿ ಕುತ್ಕೊಂಡಿದ್ದೆ. ಆದರೆ ಬೆಕ್ಕುಗಳು ಫುಲ್ಲು ಇದು ಇಲ್ಲಿ ಮಲ್ಕೊಂಡಿತ್ತು, ಇನ್ನೊಂದು ಬೆಕ್ಕು ಇಲ್ಲಿ ಮಲಗಿತ್ತು. ಹಾಗೆ ಸುಮ್ಮನೆ ಕುತ್ಕೊಂಡಿದ್ದೆ ಅದ್ರ ಜೊತೆ ನೋಡಿಕೊಂಡು.
ಅದಾದಮೇಲೆ ಮೇಲೆ ಸಿಂಟೆಕ್ಸ್ ಇದೆಯಲ್ಲ ಅದು ತುಂಬಿಕೊಂಡು ನೀರೆಲ್ಲ ಬೀಳ್ತಾ ಇದೆ. ಆಮೇಲೆ ಅದು ಏನಂದರೆ ನಾವು ಒಂದು ಪೈಪ್ ಹಾಕ್ಸಿಲ್ಲ, ಅದರಿಂದ ನಮಗೆ ಗೊತ್ತಾಗಲ್ಲ ಅದು ನೀರು ತುಂಬಿರೋದು ಏನು. ಅದು ಫುಲ್ಲು ತುಂಬಿಮೇಲೆ ಮಾತ್ರ ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಾಗಲ್ಲ. ಅದು ಒಂದು ಪೈಪ್ ಹಾಕ್ಸಿ ಅಂದರೆ ಯಾರು ಆ ಹುಡುಗರು ಮೋಹನ್ ಮಾಮ ಹೇಳ್ತಾರೆ ಬಂದು ಹಾಕ್ಕೊಡಿ ಅಂತ. ಹಾಂ ಸರ್ ಬರ್ತೀವಿ, ಸಂಡೇ ಬರ್ತೀವಿ ಅಂತ ಹೇಳ್ತಾರೆ, ಮತ್ತೆ ಬರೋದಿಲ್ಲ. ಅವರಿಗೆ ಒಂದು ಕೆಲಸಕ್ಕೆ ಅಂತೇಳಿ ಬರ್ತಾಯಿಲ್ಲ ಅಷ್ಟೇ. ನಾನು ಗೀಝರು ಕ್ಲೀನ್ ಅಂದರೆ ಅದು ರಿಪೇರಿ ಮಾಡಿಸ್ದಾಗಲೂ ಒಂದು ಸರಿ ಹೇಳಿದ್ದೆ. ಅದಾದಮೇಲೆ ಒಂದು ಸರಿ ಆಸಿಡ್ ಕ್ಲೀನ್ ಮಾಡಿಸಿದ್ದೆ, ಆವಾಗಲೂ ಕೂಡ ಹೇಳಿದ್ದೀನಿ ಅದೊಂದು ಪೈಪನ್ನು ಹಾಕ್ಕೊಟ್ಬಿಡಿ ಅಂತ ಹೇಳಿದ್ದೀವಿ, ಆದರೂ ಅವರು ಬಂದಿಲ್ಲ. ಇದೇನಾಗುತ್ತೆ ಅಂದರೆ ಸಿಂಟೆಕ್ಸು ಫುಲ್ ಆದಮೇಲೆ ಬೀಳೋದ್ರಿಂದ ನಮಗೆ ಅದು ಆಮೇಲೆ ಹಿಂದೆ ಬೀಳೋದ್ರಿಂದ ಅಷ್ಟು ಗೊತ್ತೂ ಆಗಲ್ಲ. ತುಂಬ ಜೋರಾಗಿ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ, ಅಂಥ ಟೈಮಲ್ಲಿ ಅಷ್ಟೇ ಗೊತ್ತಾಗುವಂಥದ್ದು. ಇಲ್ಲಿ ನೋಡಿ, ಇಲ್ಲೊಂದು ಬಕೆಟ್ ಇಟ್ಟಿದ್ದೀವಿ, ಅದು ಏನಾದರೂ ಗಿಡಕ್ಕೆ ಏನಾದರೂ ನೀರೆಲ್ಲ ಹಾಕ್ಬೋದು ಅಂದ್ಬಿಟ್ಟು ಸುಮ್ಮನೆ ಅಲ್ಲಿ ಇಟ್ಟಿದ್ದೀವಿ. ಹಾಗೆ ನೀರು ಬೀಳ್ತಾ ಇತ್ತಲ್ಲ, ಹಾಗೆ ಹಿಂದೆ ಬಂದಿದೆ. ನೋಡಿದರೆ ಅಲ್ಲೊಂದು ಪಕ್ಷಿ, ಅಂದರೆ ಮೋಹನ್ ಮಾಮ ಅಲ್ಲಿ ಯಾವಾಗಲೂ ಡೈಲಿ ಅಕ್ಕಿ ಹಾಕ್ತಾ ಇರ್ತಾರೆ, ಅಕ್ಕಿ ಸಕ್ಕರೆ ಎಲ್ಲ ಹಾಕ್ತಾ ಇರ್ತಾರೆ. ಆ ಪಕ್ಷಿ ಮುಂದೆ ಹಾಕಿರ್ತೀವಲ್ಲ ಅಲ್ಲೂ ಕೂಡ ಬಂದು ತಿನ್ನುವಂಥದ್ದು, ಹಿಂದೆ ಹಾಕಿದ್ರೆ ಅಲ್ಲೂ ಕೂಡ ಬಂದು ತಿಂತಾ ಇರುತ್ತೆ. ಹಾಗೆ ಅದ್ರದ್ದೊಂದು ಸಣ್ಣದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೆ. ಅದಾದಮೇಲೆ ಇದು ಸಂಜೆ. ನಮ್ಮ ಕೌಶಿಗೆ ಸಂಜೆ ಆದರೆ ಅಂದರೆ ಕಾಲೇಜಿಂದ ಬಂದ ತಕ್ಷಣ ಫಸ್ಟ್ ಕೇಳ್ತಾನೆ, ಏನು ಇವತ್ತು ಸಾಂಬಾರು ಅಂತ. ಫಸ್ಟ್ ಕೇಳೋದದು, ಏನು ಸಾಂಬಾರು ಮಾಡಿದ್ಯಾ ಅಂತ. ನಾನು ಏನಾದರೂ ಸಾಂಬಾರು ಅವತ್ತು ಏನು ಮಾಡಿರ್ತೀನಿ ಅದು ಹೇಳ್ತೀನಿ. ಅವ್ನಿಗಿಷ್ಟ ಆದರೆ ಆವಾಗಲೇ ಬಂದ ತಕ್ಷಣವೇ ಸ್ವಲ್ಪ ಅನ್ನ ಎಲ್ಲ ಹಾಕ್ಕೊಂಡು ತಿಂತಾನೆ. ಇಷ್ಟ ಆಗಿಲ್ಲ ಅಂದರೆ ಏನು ಮಾಡ್ತಾನಂದರೆ ಸಾಯಂಕಾಲ ಅವ್ರ ಅಪ್ಪಂಗೆ ಫೋನ್ ಮಾಡಿಬಿಟ್ಟು ನನಗೆ ಅದು ಬೇಕು ಅಥವಾ ನನಗೆ ಇದು ಬೇಕು ಅಂತ ಕೇಳ್ತಾನೆ. ಮೋಹನ್ ಮಾಮ ಏನಾದರೂ ಬಂದರೆ ಒಟ್ಟಿಗೆ ತಂದುಬಿಡ್ತಾರೆ. ಒಂದೊಂದು ಸರಿ ಏನು ಮಾಡ್ತಾರೆ ಅಂದರೆ ಮನೆ ಹತ್ರ ಬಂದು ಮತ್ತೆ ಅವನನ್ನು ಕರ್ಕೊಂಡೋಗಿ ಅವ್ನಿಗೇನು ಬೇಕೋ ಅದನ್ನು ತಗೊಂಡು ಬರುವಂಥದ್ದು. ಹಾಗೆ ನಾನು ವಾಕ್ ಮಾಡ್ತಾಯಿದ್ದೆ, ಆವಾಗ ಇವನು ಹೇಳ್ದ, ಅಮ್ಮ ನಾನು ಗೋಬಿ ತೊಗೊಳ್ತೀನಿ, ಗೋಬಿ ತಿನ್ಕೊಬರ್ತೀನಿ ಅಂತ. ಅವನು ಹೆಚ್ಚಾಗಿ ಎಲ್ಲೇ ಹೋದ್ರೂ ಅಲ್ಲೇ ತಿನ್ಕೊಂಡು ಬರಲ್ಲ ಅವನು. ಅವನೇನು ಮಾಡ್ತಾನೆ ಅಂದರೆ ಮನೆಗೂ ಕೂಡ ಎತ್ಕೊಂಡು ಅಂದರೆ ಮನೆಗೆ ತೊಗೊಬಂದ್ಬಿಡೋದು, ಮನೇಲಿ ಕುತ್ಕೊಂಡು ತಿನ್ಬೋದು ಅಂತೇಳಿ. ಅದಕ್ಕೀಗ ನನಗೂ ಗೋಬಿ ತೊಗೊಂಡು, ತಾನು ಗೋಬಿ ತೊಗೊಂಡು ಬಂದಿದ್ದಾನೆ. ನನಗೆ ಹೇಳ್ದ, ನಿನಗೆ ಇಷ್ಟ ಇದ್ದರೆ ತಿನ್ನಮ್ಮ, ಇಷ್ಟ ಆಗಿಲ್ಲ ಅಂದರೆ ನಾನೊಂದು ಸ್ವಲ್ಪ ತಿಂತೀನಿ, ಅದರಲ್ಲಿ ಇನ್ನೊಂದು ಸ್ವಲ್ಪನ ಅಪ್ಪಂಗೆ ಇಡ್ತೀನಿ ಅಂತ ಹೇಳ್ದೆ. ಯಾಕೆಂದರೆ ನಾನು ಫಸ್ಟೇ ಹೇಳಿದೆ ನನಗೆ ತರಬೇಡ ಅಂತೇಳಿ. ಆಮೇಲೆ ಹಂಗಂತ ಹೇಳ್ದ, ಮುಂದೆ ಅಂದರೆ ಮುಂದೆ ಇಟ್ಬಿಟ್ಟು ನೀನು ತಿನ್ನಬೇಡ ಅಂದರೆ ಆಗುತ್ತಾ? ಆ ಥರ ಆಗೋದೇ ಇಲ್ಲ. ಆಯಿತು ಕೊಡು ತಿಂತೀನಿ ಅಂದ್ಬಿಟ್ಟು ಆಮೇಲೆ ಗೋಬಿನ ಅವನು ತಿಂತಾ ಇದ್ದಾನೆ, ನಾನು ತಿಂತಾಯಿದ್ದೆ. ಚೆನ್ನಾಗಿತ್ತು. ಇದಾದಮೇಲೆ ಇನ್ನು ನೈಟ್ ಮತ್ತು ಯಾವುದೇ ವೀಡಿಯೋಸ್ ಮಾಡಿಲ್ಲ. ಇನ್ನು ನೆಕ್ಸ್ಟು ನಾಳೆಗೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶನಿವಾರ, ಟೈಮ್ ಬಂದು 9:35 ಆಗ್ತಾಯಿದೆ.
ಈ ಸುಂದರಿ ಇಲ್ಲಿ ಮಲ್ಕೊಂಡಿದ್ದಾಳೆ, ಇನ್ನೊಬ್ಬಳು ಹೊರಗಡೆ ಇದ್ದಾಳೆ, ಇನ್ನೊಬ್ಳು ಎಲ್ಲ ಸುತ್ತಕ್ಕೆ ಹೋಗಿದ್ದಾಳೆ. ಹಾಗೆ ತಿಂಡಿ ಬಂದು ಚಿತ್ರಾನ್ನ. ನಾನು ತಿಂಡಿ ತಿಂದೆ, ಕೌಶಿನ ಕಾಲೇಜ್ಗೆ ಹೋದ. ಅವನಿಗೆ ಹೆಸರು ಕಾಳು ಮೊಳಕೆ ಕಟ್ಟಿದ್ದೆ, ಸುಮ್ಮನೆ ಬಾಯಿ ಹುಣ್ಣಾಗಿತ್ತಲ್ಲ, ಇದು ತಂಪು ತಿಂದರೆ ಸರಿ ಹೋಗುತ್ತೆ ಅಂತೇಳಿ ಸುಮ್ಮನೆ ಅವಾಗವಾಗ ಹೀಗೆ ಬಾಯಿಗೆ ಹಾಕೋದಕ್ಕೆ ಚೆನ್ನಾಗಿರುತ್ತೆ. ಈ ರೀತಿ ಮೊಳಕೆ ಕಟ್ಕೊಂಡು ಸಲಾಡ್ ಥರ ಮಾಡ್ಕೊಂಡು ತಿಂದರೆ, ಇಲ್ಲ ನೀವು ಹಾಗೆ ತಿಂತೀನಿ ಅಂದರೂ ಕೂಡ ಹಾಗೆ ತಿನ್ಬೋದು. ಒಳ್ಳೆ ಪ್ರೋಟೀನ್ ಇರುತ್ತೆ ನೋಡಿ. ಅದು ನೋಡುವಾಗಲೇ ಖುಷಿಯಾಗುತ್ತೆ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತೇಳಿ. ಹಾಗೆ ಇವತ್ತು ತಿಂಡಿ ಬಂದು ಚಿತ್ರಾನ್ನ ಮಾಡಿದ್ದೀನಿ. ಚಿತ್ರಾನ್ನಕ್ಕೆ ನೋಡಿ ಕಡಲೆಬೇಳೆ ಮತ್ತು ಕಡಲೆಬೀಜ ಯಾಕೆ ಈ ರೀತಿಯಾಗಿ ಪ್ಲೇಟಲ್ಲಿ ಇಟ್ಟಿದ್ದೀನಿ ಅಂದರೆ, ಅನ್ನಕ್ಕೇನಾದರೂ ಕಲಸಿ ಕೊಟ್ಟರೆ ನನ್ನ ಮಗ ಏನು ಮಾಡ್ತಾನೆ ಅಂದರೆ, ಕಡಲೆಬೀಜ ಸ್ವಲ್ಪ ತಿಂತಾನೆ, ಆದರೆ ಕಡಲೆಬೇಳೆ ಇದೆಯಲ್ಲ ಅದನ್ನೆಲ್ಲ ತೆಗೆದು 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 ಒಂದು ಸೈಡಲ್ಲಿ ಇಡುವಂಥದ್ದು. ಯಾಕೆಂದರೆ ಅದನ್ನು ಕಡಿಯೋಕ್ಕಾಗಲ್ವಂತೆ ಅಂತ ಹೇಳೋದು, ಕಡಿಯೋಕ್ಕಾಗಲ್ಲ ಅದನ್ನು ಹಾಕ್ಬೇಡ ಅಂತ. ಅದಕ್ಕೆ ನಾನೇನು ಮಾಡ್ತೀನಿ, ಹೀಗೆ ಪ್ಲೇಟಲ್ಲಿ ಹಾಕಿಟ್ಕೊಂಡಿರ್ತೀನಿ, ಬೇಕು ಅಂದರೆ ಹಾಕ್ಕೊಡುವಂಥದ್ದು, ಬೇಡ ಅಂದರೆ ಹಾಗೆ ಪ್ಲೇಟಲ್ಲಿರುತ್ತೆ ಅಂದ್ಬಿಟ್ಟು ಆ ಥರ ಸಪ್ರೇಟು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ನಾನು ಅನ್ಕೋತಿರ್ತೀನಿ ನನಗೆ ಹಲ್ಲು ಗಟ್ಟಿ ಇಲ್ಲ ಅಂತ, ನಮ್ಮ ಮಕ್ಳಿಗೆ ಅಂದರೆ ನಮ್ಮ ಕೌಶಿಗೆ ಇನ್ನು ನನಗಿನ್ನ ಗಟ್ಟಿ ಇಲ್ಲ ಹಲ್ಲುಗಳು, ಕಡಲೆಬೇಳೆನೇ ಕಡಿಯೋಕ್ಕಾಗಲ್ಲ ಅಂದರೆ ನಗು ಬರುತ್ತೆ ನನಗಂತೂ. ನಾನು ಹೇಳೋದು ಏನೋ ಕಡಲೆಬೇಳೆನೇ ಕಡಿಯೋಕ್ಕಾಗಲ್ಲ ಅಂತ ಎಲ್ಲೋ ಅಂದರೆ, ಈ ಚಿಕನು ಅದೆಲ್ಲ ತಿನ್ಬೇಕಾದ್ರೂ ಅಷ್ಟೇ ಏನು ಮಾಡ್ತಾನೆ ಅಂದರೆ, ಈ ನಾವೆಲ್ಲ ಈ ಮೋಹನ್ ಮಾಮ ಎಲ್ಲ ಹೇಗೆ ಅಂದರೆ ಚಿಕನ್ ಇರ್ಬೋದು ಮಟನ್ ಇರ್ಬೋದು ಅದರದ್ದು ಮೂಳೆ ಎಲ್ಲ ಕಡಿದು ಅಲ್ಲ ಅದರಲ್ಲಿರುವಂಥ ತುಪ್ಪ ಎಲ್ಲ ತೆಗೆದು ತಿನ್ನುವಂಥದ್ದು. ಆದರೆ ನನ್ನ ಮಗ ಮಟನಲ್ಲಿ ಚಿಕನಲ್ಲೇ ಚಿಕನ್ ಮೂಳೆ ಸ್ವಲ್ಪ ಸಾಫ್ಟ್ ಇರುತ್ತೆ, ಮಟನ್ ಮೂಳೆ ಸ್ವಲ್ಪ ಗಟ್ಟಿ ಇರುತ್ತೆ. ಅಂದರೆ ಮಟನ್ದು ಎಳೆ ಇದೆ ಸ್ವಲ್ಪ ಕಡಿಬೋದು, ಸ್ವಲ್ಪ ಗಟ್ಟಿ ಅಂದರೆ ಬಲ್ತಿದ್ರೆ ಕಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅವನು ಚಿಕನ್ ಮೂಳೆನೇ ಕಡಿಯಲ್ಲ, ಮೇಲೆ ಮಾಂಸ ಮಾತ್ರ ಎತ್ಕೊಂಡು ಎತ್ಕೊಂಡು ತಿಂತಾನೆ. ಆ ಮೂಳೆ ಏನಿರುತ್ತೆ ಆ ಮೂಳೆನೇ ತಿನ್ನಕ್ಕೆ ಹೋಗಲ್ಲ ಅವನು, ಹಾಗೆ ಇಟ್ಬಿಡ್ತಾನೆ. ಆಗ ಮೋಹನ್ ಮಾಮ ರೇಗಿಸ್ತಾ ಇರ್ತಾರೆ, ಏನು ನಿಮ್ಮ ಹಲ್ಗಳು ನನ್ನಷ್ಟು ನಿಮ್ಮ ಅಮ್ಮನಷ್ಟು ಗಟ್ಟಿ ಇಲ್ವಲ್ಲ ಅಂತ ಹೇಳೋದು. ಹೌದು, ನನಗೆ ಮೋಹನ್ ಮಾಮ ಹೀಗೆ ನಾನ್ ವೆಜ್ ಎಲ್ಲ ತಿನ್ನಬೇಕಾದ್ರೆ ನಾನು ಅಂದ್ಕೊಳ್ತಿರ್ತೀನಿ ಎಷ್ಟು ಗಟ್ಟಿ ಇದೆ ಅವ್ರ ಹಲ್ಲುಗಳು ಅಂತ. ನನ್ನಲ್ಲೂ ನನಗೆ ಅನ್ನೋದು, ಅಪ್ಪ ಅವರಲ್ಲಿಗಿನ್ನ ನನ್ನಲ್ಲೂ ಹಿಂಗಿದೆಯಲ್ಲ ಅಂತ. ನನ್ನ ಮಗನಲ್ಲಿ ನೆನೆಸ್ಕೊಂಡ್ರೆ ನನ್ನಲ್ಲೇ ಪರವಾಗಿಲ್ಲ ಅಂತ ಅನಿಸ್ತಾ ಇರತ್ತೆ. ಆ ಥರ ಈಗಿನ ಮಕ್ಕಳಲ್ಲೂ ಕಬ್ಬೆಲ್ಲ ಕಡೀರಿ ಅಂದಂಗೆ ಇದೆಲ್ಲ ತೆಗೆದ್ಬಿಟ್ಟು ಸಿಪ್ಪೆಲ್ಲ ತೆಗೆದು ಅಗ್ದು ತಿನ್ನಿ ತಿನ್ನಲ್ಲ ಅವರು. ಅಯ್ಯೋ ಅದನ್ನೆಲ್ಲ ಯಾರೇ ತಿಂತಾರೆ ಅಂತ ಹೇಳ್ತಾರೆ.
ಆವಾಗೆಲ್ಲ ನಾವು ಕಬ್ಬು ಅಂದರೆ ನಮ್ಮೂರ ಕಡೆ ಸ್ವಲ್ಪ ಕಬ್ಬೆಲ್ಲ ಕಡಿಮೆ ಇರ್ತಿತ್ತು. ಅಕ್ಕ ಊರಲ್ಲಿ ಕಬ್ಬು ಮತ್ತು ಗಾಣ, ಸಾರಿ ಗಾಣ ಏನು ಹೇಳ್ತಾರೆ, ಆಲೆಮನೆ, ಅದೆಲ್ಲ ಅಕ್ಕ ಊರಲ್ಲಿತ್ತು. ಅಂದರೆ ಅಕ್ಕ ಊರಲ್ಲೆಲ್ಲ ತುಂಬ ಕಬ್ಬು ಬೆಳೀತಾಯಿದ್ರು. ನಾವು ಹಬ್ಬಕ್ಕೆ ಹೋದರೆ ಅಲ್ಲಿ ಕಬ್ಬು ತಿನ್ನೋಕ್ಕೆ ಹೋಗ್ತಿದ್ವಿ. ಏನು 2 ಜೊಲ್ಲೆ 3 ಜೊಲ್ಲೆ, ಜೊಲ್ಲೆ ಅಂತ ಹೇಳ್ತಾರೆ ಉದ್ದದ್ದು, ಅದನ್ನ ತಗೊಂಡು ತಿನ್ಕೊಂಡು ಬರೋದು, ಆ ಥರ ಎಲ್ಲ ಮಾಡ್ತಿದ್ವಿ. ಈಗಿನ ಮಕ್ಕಳು ಜ್ಯೂಸ್ ಕುಡಿತಾರೆ, ಬೇಕಾದ್ರೆ ಕಬ್ಬಿನ ಜ್ಯೂಸ್ ಇದೆಯಲ್ಲ ಅದನ್ನ ಕೊಡಿಸಿದ್ರೆ ಕುಡಿತಾರೆ. ಆದರೆ ಕಬ್ಬನ್ನು ಸಿಪ್ಪೆ ತೆಗೆದು ತಿನ್ನುವಂಥ ಶಕ್ತಿ ಅವ್ರ ಅಲ್ಲಿಗೆ ಇಲ್ಲ, ಆ ಥರ ಆಗಿಬಿಟ್ಟಿದೆ ಈಗಿನ ಮಕ್ಕಳು. ಇನ್ನು ಅವನು ಹುಟ್ಟೋ ಮಕ್ಳ ಕತೆ ಅಷ್ಟೇ, ಗೊತ್ತಿಲ್ಲ ಯಾವ ಥರ ಇರುತ್ತೆ ಏನು ಅಂತ. ಅದೇ ಹೇಳ್ತಾರಲ್ಲ, ನಿಮ್ಮ ಪೇಸ್ಟಲ್ಲಿ ಉಪ್ಪು ಇದೆಯೇ, ಅದಿದೆಯೇ ಇದಿದೆಯೇ ಅಂತ, ಇನ್ನು ನೆಕ್ಸ್ಟ್ ಅಲ್ಲಿದೆಯಾ ಅಂತ, ನಿಮ್ಮ ಬಾಯಲ್ಲಿ ಅಲ್ಲಿದೆಯಾ ಅಂತ ಕೇಳಬೇಕಷ್ಟೆ ನೆಕ್ಸ್ಟು ಜನ್ರೇಷನಲ್ಲಿ ಹುಟ್ಟೋ ಮಕ್ಕಳಿಗೆ ಆ ಥರ ಕೇಳಬೇಕು. ಹಾಗೆ ಹಾಗೆ ಅಕ್ಕ ಊರು ಅಂದ ತಕ್ಷಣ ನೆನಪಾಯಿತು. ಅಕ್ಕ ಊರಲ್ಲಿ ನೆಕ್ಸ್ಟ್ ಮಂತ್ ಹಬ್ಬ ಇರೋದು. ನಾವು ಸುಮಾರು ನನ್ನ ಮಗ LKG ಎಲ್ಲ ಸ್ಕೂಲಿಗೆ ಸೇರ್ಸೋಕೆ ಮೊದಲೇ ಅನಿಸುತ್ತೆ ಆ ಊರ ಹಬ್ಬಕ್ಕೆ ಹೋಗಿದ್ದು. ಅದಾದಮೇಲೆ ನಾನು ಆ ಊರ ಹಬ್ಬಕ್ಕೆ ಹೋಗಿಲ್ಲ. ತುಂಬ ಚೆನ್ನಾಗಿ ನಡೆಯುತ್ತೆ, ಅಂದರೆ ಗ್ರ್ಯಾಂಡಾಗೆಲ್ಲ ನಡೆಯುತ್ತೆ. ಆ ದೊಡ್ಡ ಹಬ್ಬ ಅವರಿಗೆ, ಮಾರಿ ಹಬ್ಬ ಅಂತೇಳಿ. ನಾನು ಇಷ್ಟು ವರ್ಷವೂ ಹೋಗಿಲ್ಲ, ನೋಡೋಣ ಈ ವರ್ಷ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ಕೌಶಿಗೆಲ್ಲ ಏನಾದರೂ ಬೇಗ ಎಕ್ಸಾಮೆಲ್ಲ ಮುಗಿದ್ರೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ನೋಡೋಣ. ಎಕ್ಸಾಮ್ ಮುಗಿದ್ರೆ ಹೋಗೋದು. ಮಾರ್ಚಲ್ಲಿ ಬೀಳುತ್ತೆ, ನೆಕ್ಸ್ಟು ಫೆಬ್ರವರಿ, ಹಾಂ ಮಾರ್ಚಲ್ಲಿ ಬೀಳುತ್ತೆ. ಆವಾಗ ನೋಡೋಣ ಹೆಂಗಾಗುತ್ತೆ ಅಂತೇಳಿ. ಆವಾಗ ಅವ್ರ ಊರಿಗೆ ಹೋಗೋದು ನನಗಿಂತ ನಮ್ಮ ಅಣ್ಣ ಮತ್ತು ನಮ್ಮ ಅಕ್ಕ, ಅಂದರೆ ಪೂಜಾ ಅಮ್ಮ ಏನಿದ್ದಾರೆ ಅವರು ಮತ್ತು ನಮ್ಮಣ್ಣ ಇಬ್ಬರೂ ಕಬ್ಬು ತಿನ್ನೋದಕ್ಕೆ. ಮತ್ತು ಅವ್ರ ಊರಲ್ಲಿ ಫಿಲಮ್ ಟ್ಯಾಕಿಸ್ ಇತ್ತು ಅವಾಗ. ಟ್ಯಾಕಿಸ್ ಅಲ್ಲ, ಟೆಂಟ್ ಅಂತ ಹೇಳೋದು ಅವಾಗ. ಆ ಟೆಂಟಲ್ಲಿ ಫಿಲಮ್ ನೋಡೋದಕ್ಕೆ, ಏಕೆಂದರೆ ನಮ್ಮೂರಲ್ಲೆಲ್ಲ ಅಲ್ಲಿ ಈ ಫಿಲಮ್ ಟ್ಯಾಕಿಸ್ ಇರ್ಬೋದು, ಟೆಂಟ್ ಇರ್ಬೋದು, ಏನೂ ಇರಲಿಲ್ಲ. ಅಲ್ಲಿಗೆ ಇವರು ಫಿಲಮ್ ನೋಡೋದಕ್ಕೆ ಏನು ಒಂದಿನ ಅಂದರೆ ಆ ಟೈಮಲ್ಲಿ ಏನಂದರೆ ಎಕ್ಸಾಮ್ ಬೀಳ್ತಾಯಿತ್ತು ಎಲ್ಲರಿಗೂ. ಹೋಗೋದು, ಫಿಲಮ್ ನೋಡೋದು. ಅವತ್ತು ರಾತ್ರಿ ಹೋಗ್ತಿದ್ದಂಗೆ ಫಿಲಮ್ ಟಾಕೀಸ್ ಹತ್ರ ಹೊರ್ಟೋಗ್ಬಿಡೋದು, ಫಿಲಮ್ ನೋಡ್ಕೊ ಬಂದ್ಬಿಡೋದು. ಇನ್ನು ನೆಕ್ಸ್ಟ್ ಡೇ ಹಬ್ಬ ಅಂದರೆ ಸ್ವೀಟ್ ಊಟ, ನಾನ್ ವೆಜ್ ಇರೋಲ್ಲ. ನೆಕ್ಸ್ಟ್ ಡೇ ಬೆಳಿಗ್ಗೆ ಕಬ್ಬಿನ ಗದ್ದೆಗೆ ಹೋಗಿ ಕಬ್ಬೆಲ್ಲ ಕಿತ್ಕೊಂಡು, ಅಲ್ಲಿ ಕಾಲುವೆ ಇದೆ, ಅಲ್ಲಿ ತಿಂದ್ಕೊಂಡು ಆಟ ಆಡಿಕೊಂಡು ಆಮೇಲೆ ಆಲೆ ಮನೆ ಹತ್ರ ಬರ್ತಾಯಿದ್ರು. ಅಲ್ಲಿ ಬಂದು ಕಬ್ಬಿನ ಜಲ್ಲೆಗೆ ಬೆಲ್ಲದ್ದು ಪಾಕ ಅಜ್ಜಿ ಕೊಡ್ತಾರೆ ಹಿಂಗೆ.
ಯಾವ ಥರ ಈಗ ಇದೊಂದು ಕಬ್ಬು ಅಂದ್ಕೊಳ್ಳಿ, ಇದಕ್ಕೆ ಪಾಕ ಹಚ್ಬಿಟ್ಟು ಕೊಡ್ತಾರೆ. ಅಂದರೆ ಅದು ಆಲೆ ಮನೇಲಿ ಅದು ಬೆಲ್ಲದ ಪಾಕ ಎಲ್ಲ ಬಂದಿರುತ್ತಲ್ಲ, ಅದರಿಂದ ಅದನ್ನು ಹಚ್ಬಿಟ್ಟು ಕೊಡೋದು. ಇವರು ನನಗೆ ಇಷ್ಟ ಇಲ್ಲ ಬಿಡಿ, ಅವಾಗಿಂದನೂ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ. ಕೊಡ್ತಿದ್ರು. ನಾನು ಚಿಕ್ಕ ಹುಡುಗಿ ಅಲ್ವಾ, ಅವರು ಚಿಕ್ಕವರೇ, ನಾನು ಅವ್ರಿಗಿನ್ನ ಚಿಕ್ಕವಳಲ್ವಾ, ನನಗೂ ಕೊಡ್ತಿಲ್ಲ, ನಾನು ಅಷ್ಟು ಇಷ್ಟಪಡ್ತಿರ್ಲಿಲ್ಲ. ಇವರು ಏನು ಅದನ್ನ ಹಿಂಗೆ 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 ನಾಲ್ಗೆಲ್ಲ ಹಾಕೊಂಡು ನೆಕ್ಕೋದು. ಅದಕ್ಕೋಸ್ಕರನೇ ಅವರು ಅವ್ರ ಊರ ಹಬ್ಬಕ್ಕೆ ಹೋಯ್ತಿದ್ದು, ಫಿಲಮ್ ನೋಡೋದಕ್ಕೆ ಮತ್ತು ಕಬ್ಬು ತಿನ್ನೋದಕ್ಕೆ. ಆಲೆ ಮನೆ ಹತ್ರ ಹೋಗಿ ಆ ಕಬ್ಬನ್ನು ಆ ಜಲ್ಲೆಗೆ ಬೆಲ್ಲದ ಪಾಕ ಹಚ್ಕೊಡ್ತಲ್ಲ, ಅದಕ್ಕೇ ಇವರು ಆಲೆ ಮನೆಗೆ ಹೋಗ್ತಾಯಿದ್ರು ಆ ಥರ. ಆಮೇಲೆ ಇನ್ನೊಂದೇನೆಂದರೆ, ನಮ್ಮಕ್ಕ ಅಂದರೆ ನಮ್ಮ ಅಕ್ಕನ ಮದುವೆ ಮಾಡಿದ ಮೇಲೆ ನಮ್ಮ ಭಾವ ಅಲ್ಲಿಂದ ಬೆಲ್ಲ ತರೋದು. ಯಾವ ಥರ ಬೆಲ್ಲ ಅಂದರೆ ಅಚ್ಚೆಲ್ಲ ಬರ್ತಾ ಇರಲಿಲ್ಲ, ಬಕೆಟ್ ಬೆಲ್ಲ ಅಂತ ಬರ್ತಾಯಿತ್ತು. ಬಕೆಟ್ ಥರನೇ ಇರ್ತಿತ್ತು ಬೆಲ್ಲ. ಆ ಬೆಲ್ಲ ಯಾವಾಗಲೂ ನಮ್ಮ ಮನೇಲಿ ಬೆಲ್ಲ ಅಂತ ಇರ್ತಾಯಿತ್ತು. ಆವಾಗ ನಮ್ಮಮ್ಮ ಆ ಬೆಲ್ಲ ಯೂಸ್ ಮಾಡಿಕೊಂಡು ಏನೇನೋ ತಿಂಡಿಗಳೆಲ್ಲ ಮಾಡೋರು, ನಾಮದಲ್ಗೆ ಅದು ಇದು ಅಂತೇಳಿ. ಆ ಥರ ಚೆನ್ನಾಗಿರ್ತಿತ್ತು. ಈ ಸರಿ ಏನಾದ್ರು ಹೋದರೆ ತೋರಿಸ್ತೀನಿ. ಹೋಗ್ತಾ ಇರ್ತೀನಿ, ಆದರೆ ಗದ್ದೆ ಹತ್ರ ಎಲ್ಲ ಹೋಗಲ್ಲ ಅಷ್ಟೇ. ನಾವು ಮನೇಲೇ ಕೆಲಸ ಮಾಡ್ಕೊಂಡು ಮನೇಲೇ ಇರ್ತೀವಿ ಆ ಥರ. ಆಗಿನ ಒಂದು ನಮ್ಮ ಲೈಫ್ ಏನಿದೆ, ಎಂಜಾಯ್ ಮಾಡಿರುವಂಥ ಲೈಫು, ನಮಗೇನ ನಮ್ಮ ಅಕ್ಕ ಅವರು ಇದ್ದಾರಲ್ಲ, ಅವರು ಎಂಜಾಯ್ ಮಾಡಿರೋ ಲೈಫ್ ಇದೆಯಲ್ಲ, ಅದು ಇನ್ನೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಅಷ್ಟು ಸಖತ್ತಾಗಿ ಅವರು ಎಂಜಾಯ್ ಮಾಡಿದ್ದಾರೆ. ನಾನು ಅದರಲ್ಲಿ ಏನಂದರೆ ಏನೂ ಇಲ್ಲ ಬಿಡಿ, ಅವರು ಸಖತ್ತು ಎಂಜಾಯ್ ಮಾಡಿದ್ದಾರೆ. ಓಕೆ ಫ್ರೆಂಡ್ಸ್, ಹಿಂಗೆ ಮಾತಾಡ್ತಾಯಿದ್ರೆ ಹಿಂಗೆ ಹೋಗ್ತಾ ಇರುತ್ತೆ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಇವಾಗ 12:20 ಆಗ್ತಾಯಿದೆ, ಅಂದರೆ ಸಾರಿ 12:30 ಆಗ್ತಾಯಿದೆ. ನಾನಿಲ್ಲಿ ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಮಟನ್ ಸಾರು ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಕೌಶಿ ಲೆಕ್ಚರ್ದು ನಾಳೆ ಮದುವೆ ಇದೆ ಕನಕಪುರದಲ್ಲಿ. ಇವತ್ತು ಬಂದು ರಿಸೆಪ್ಷನ್ ಇದೆ. ಫ್ರೆಂಡ್ಸ್ ಅಂದರೆ ಸೆಕೆಂಡ್ PUC ಹುಡುಗರು ಮತ್ತು ಇವರು ಒಂದಷ್ಟು ಜನ ಹೋಗ್ತಾರಂತೆ ಇವತ್ತು. ಅಂದರೆ ಕಾಲೇಜ್ ಮಕ್ಳು ಯಾರಾದರೂ ಬಂದರೆ ಅಂತೇಳಿ ಅವರು ರೂಮ್ ಬುಕ್ ಮಾಡಿದಾರಂತೆ ಅವ್ರ ಮ್ಯಾಮು. ಆದ್ದರಿಂದ ಎಷ್ಟು ಜನ ಹೋಗ್ತಿದ್ದಾರೆ ಏನೋ ಅಂತ ಗೊತ್ತಿಲ್ಲ, ಇಬ್ಬರು ಕನ್ಫರ್ಮು ಹೋಗ್ತಾ ಇರೋದು. ಅದಕ್ಕೆ ನಾನು ಬೇಗ ಅಡುಗೆ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಂದರೆ ಕಾಲೇಜಿಂದ ಬಂದು ಊಟ ಮಾಡಿಕೊಂಡು ಆಮೇಲೆ ಹೊರಡ್ತಾರೆ. ಇವಾಗ 12:30 ಆಗ್ತಾಯಿದೆ. ಅಷ್ಟೊತ್ತಿಗೆ ಅವ್ನು ಬರೋದು 1:30 ಆಗುತ್ತೆ. ಅಷ್ಟೊತ್ತಿಗೆ ಅಡುಗೆ ಮಾಡಿಬಿಟ್ರೆ ಊಟ ಮಾಡಿಕೊಂಡು ಮಟನ್ ಸಾರು ಹೋಗಿದ್ದು ಬರ್ತಾನೆ ಅಂತ. ನಮ್ಮಮ್ಮ ಬೇಡ ಬೇಡ ಅಂತಿದ್ರು. ಮನೇಲಿದ್ದು ಮೊಬೈಲ್ ಅದಿದ್ದು ನೋಡ್ತಿರ್ತಾರೆ, ಹೋಗಿ ತಿರ್ಗಾಡ್ಕೊಂಡು ಬರಲಿ, ಅವ್ರಿಗೂ ಒಂಥರ ಖುಷಿ ಇರುತ್ತೆ ಮತ್ತು ಸ್ವಲ್ಪ ಚೇಂಜಸ್ ಇರುತ್ತೆ ಅಂತೇಳಿ ಹೋಗ್ತಿದ್ದಾನೆ. ಅಷ್ಟೊತ್ತಿಗೆ ಸಾಂಬಾರೆಲ್ಲ ಮಾಡಿಬಿಡ್ತೀನಿ. ರೈಸ್ ಇದೆ, ರೈಸ್ ತಿನ್ಕೊಂಡು ಹೋಗ್ತಾನೆ. ನಮಗೆ ನಿನ್ನೆ ಹಸಿ ಅವರೆಕಾಯಿ ಹಾಕಿ ಉಪ್ಸಾರು ಮಾಡಿದ್ದೆ, ಅದಿದೆ, ಅದಕ್ಕೆ ಮುದ್ದೆ ಮಾಡಿದ್ರೆ ಆಯಿತು. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಟೈಮ್ ಬಂದು ಇವಾಗ 3 ಗಂಟೆ. ಕೌಶಿ ಊಟ ಮಾಡಿಕೊಂಡು ಹೋದ. ಮತ್ತೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಾನು ಊಟ ಮಾಡ್ಕೊಂಡು ಹೋದ್ಮೇಲೆ ನಾನು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು, ಮತ್ತು ನಾನು ಮಟನೇನು ತಿಂದಿಲ್ಲ. ಅಂದರೆ ಅಡುಗೆ ಆದ ತಕ್ಷಣ ಸ್ವಲ್ಪ ಟೇಸ್ಟ್ ಮಾಡಿದೆ, ಅಂದರೆ ಮಟನ್ ಬೆಂದಿದೆಯಾ ಹೀಗೆ ಅಂತೇಳಿ ಟೇಸ್ಟ್ ಮಾಡಿದೆ. ಚೆನ್ನಾಗಿತ್ತು ಮಟನು. 4 ವಿಷಲ್ ಹಾಕ್ಸಿದ್ದಷ್ಟೇ, ಒಂದೊಂದು ಸರಿ 8 ವಿಷಲೆಲ್ಲ ಹಾಕ್ಸ್ತಿರ್ತೀನಿ. 4 ವಿಷಲ್ಗೆ ಚೆನ್ನಾಗಿ ಬೆಂದಿತ್ತು ಮಟನು. ಮತ್ತು ಮಟನ್ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ಅವರಪ್ಪ ನನ್ನ ಮಗ ಹೋದ್ಮೇಲೆ ನಾವು ಮಾಡ್ಕೊಂಡು ತಿಂದರೆ ಅಷ್ಟು ಮನಸ್ಸು ಒಪ್ಪಲ್ಲ ಅಂತೆ, ಅದಕ್ಕೆ ಬೇಗ ಮಾಡಿಬಿಡು ಅವ್ನು ತಿಂದ್ಕೊಂಡು ಹೋಗಲಿ ಅಂತ ಹೇಳಿದ್ರು. ಹೇಗಿದ್ರು ಬೇಗನೆ ಮಾಡ್ತಾಯಿದ್ದೆ ನಾನು, ತಂದ ತಕ್ಷಣವೇ ಮಾಡಿಬಿಡ್ತೀನಿ. ಅದನ್ನ ಫ್ರಿಜ್ಜಲ್ಲಿಟ್ಟು ಮತ್ತೆ ಮಾಡೋದು ಆ ಥರದ್ದೆಲ್ಲ ಮಾಡಲ್ಲ. ಮಾಡಿದ್ದೆ ತಿಂದ್ಕೊಂಡು ಹೋದ. ಓಕೆ, ಹಾಗೆ ನಾನು ದೋಸೆ ಹಿಟ್ಟನ್ನ ರುಬ್ಬಿದ್ನಲ್ಲ, ಅದ್ರದ್ದೆಲ್ಲ ಸ್ವಲ್ಪ ಇಲ್ಲಿ ಆರಿದೆ ನೋಡಿ, ಒಂದು ಡಾಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ನಾನು ಯಾವ್ದಾದ್ರು ಫಂಕ್ಷನ್ಗೆ ಈ ಥರದ್ದು ಇಲ್ಲಿ ಸಿಂಧೂರ ಹಾಕ್ತೀನಲ್ಲ, ಆವಾಗ ಸಿಂಧೂರ ಹಾಕ್ಬಿಟ್ಟು ವೈಟದು ಇದು ಬರುತ್ತೆ ನೋಡಿ, ಅದನ್ನು ಇಲ್ಲಿ ಇಟ್ಬಿಡ್ತೀನಿ ಈ ರೀತಿ. ಆವಾಗ ಒಂದೊಳ್ಳೆ ಲುಕ್ ಬರುತ್ತೆ. ಇಲ್ಲಾಂದರೆ ಸ್ಟೋನ್ದು ಸ್ಟಿಕ್ಕರ್ ಸಿಗುತ್ತೆ ನೋಡಿ, ಅದನ್ನು ಇಟ್ಕೊಂಡ್ರು ಅಷ್ಟೇ ತುಂಬ ಒಂದೊಳ್ಳೆ ಲುಕ್ ಬರುತ್ತೆ. ಏನಂದರೆ ನೀವು ಸ್ಟೋನ್ಗಿಂತ ಈ ಥರ ಅದಕ್ಕೇನೋ ಹೇಳ್ತಾರೆ, ವೈಟ್ ಕಲರು ಸಿಂಧೂರ ಏನು ಹೇಳ್ತಾರೆ, ವೈಟ್ ಟ್ಯೂಬ್, ಕರೆಕ್ಟ್. ನಾನು ವೀಡಿಯೋ ಮಾಡುವಾಗ ಎಷ್ಟೋ ವಿಚಾರಗಳನ್ನ ಮಾತಾಡ್ತಾ ಇರ್ತೇನೆ, ಆ ಟಾಪಿಕ್ ಬಂದಾಗ ಹೇಳ್ಬೇಕು ಅಂದಾಗ ಅದ್ರ ಹೆಸ್ರೇನಿದೆ ಅದೇ ಮರ್ತೋಗ್ಬಿಟ್ಟಿರುತ್ತೆ. ವೈಟ್ ಟ್ಯೂಬ್ ಅಂತೇಳಿ ಸಿಗುತ್ತೆ, ಅದನ್ನು ತೊಗೊಂಡು ಇಲ್ಲಿ ಸಿಂಧೂರ ಇಟ್ಬಿಟ್ಟು ಈ ಥರ ಒಂದು ಡಾಟ್ ಹಾಕಿದ್ರೆ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ, ಸಖತ್ತಾಗಿ ಕಾಣ್ತೀರ. ಯಾರಾದರೂ ಅಷ್ಟೇ, ಕಪ್ಪಗಿರಲಿ ಬಿಳಿಗಿರಲಿ ಕೆಂಪಗಿರಲಿ ಹೇಗಾದರೂ ಇರಿ, ಒಂದು ಲುಕ್ಕು ಸಖತ್ತಾಗಿರುತ್ತೆ. ಇಲ್ಲೂ ಅಷ್ಟೆ, ಇಲ್ಲಿ ನಾನು ಬ್ಲ್ಯಾಕ್ ಕಲರಲ್ಲಿ ಐಲೈನರ್ ಹಾಕಿದ್ದೀನ, ಇಲ್ಲೂ ಅಷ್ಟೇ ಒಂದು ಡಾಟ್ ಹಾಕಿದರೆ ಇನ್ನೂ ಸೂಪರಾಗಿ ಕಾಣಿಸುತ್ತೆ ಆ ಥರ. ಓಕೆ, ಟಾಪಿಕ್ ನೋಡಿ ಎಲ್ಲಿಂದ ಎಲ್ಲಿಗೆ ಹೋಯ್ತು. ಅಕ್ಕಿ ಹಿಟ್ಟಿಂದ ಸಿಂಧೂರಾಗಿ ಹೋಗಿದೆ. ಆಮೇಲೆ ಏನಾಯ್ತು ಅಂದರೆ, ನಾನು ಮಟನ್ ಪೀಸ್ ಅಷ್ಟೇ ಟೇಸ್ಟ್ ಮಾಡಿದ್ದು. ಚಿತ್ರಾನ್ನ ಇತ್ತಲ್ಲ, ಬೆಳಿಗ್ಗೆ ಚಿತ್ರಾನ್ನ ಮಾಡಿರೋದು, ಅದನ್ನೇ ಮೋನಮ್ಮನೂ ಚಿತ್ರಾನ್ನನೇ ತಿಂದರು, ನಾನು ಕೂಡ ಚಿತ್ರಾನ್ನನೇ ತಿಂದಿದ್ದು. ಅಡುಗೆ ಮನೇಲಿ ಬೆಕ್ಕು ಸೇರ್ಕೊಂಡಿದ್ಯಾ?
ನಮ್ಮ ಮನೇಲಿ ಏನು ಪ್ರಾಬ್ಲಮ್ ಅಂದರೆ ಕ್ವಾರ್ಟರ್ಸಲ್ಲಿ ಪಕ್ಕದ ಮನೇಲಿ ಸೌಂಡ್ ಆದಾಗ ಇಲ್ಲೇ ಏನೋ ಆಯ್ತೇನೋ ಅನ್ನೋ ಥರ ಆಗ್ಬಿಡುತ್ತೆ. ಆವಾಗ ಹೋಗೋದು ನೋಡೋದು. ಇವಾಗೆಲ್ಲೋ ಅಡುಗೆ ಪಕ್ಕದ ಮನೇಲಿ ಈ ಸ್ಪೂನು ಸೌಟು ಅದೆಲ್ಲ ಸೌಂಡ್ ಆಗ್ತಾಯಿದೆ, ನನಗೆಲ್ಲ ಇಲ್ಲೇ ಆಯ್ತಾ ಇದೆಯೇನೋ, ಕಿಚನಲ್ಲಿ ಏನಾದರೂ ಬೆಕ್ಕು ಸೇರ್ಕೊಂಡಿದೆಯೇನೋ ಅಂತೇಳಿ ಹೋಗಿದ್ದಷ್ಟೆ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಸಂಜೆಗೆ ಏನು ಮಾಡ್ತೀನಿ, ಸಂಜೆಗೆ ಕಂಟಿನ್ಯೂ ಮಾಡ್ತೀನಿ. ನನಗೆ ನಗು ಬರ್ತಾ ಇರುತ್ತೆ. ಓಕೆ, ಎಷ್ಟು ಬಿಸಿಲಿದೆ ಅಂದರೆ ಇವಾಗ ಹೀಗೆ ಅಂದರೆ ಇನ್ನು ಅಂದರೆ ಇವಾಗ ಜನ್ವರಿ, ಸಾರಿ, ಇವತ್ತು ಫೆಬ್ರವರಿ 1. ನನ್ನ ಕ್ಯಾಲೆಂಡರ್ ಚೇಂಜ್ ಮಾಡಿಲ್ಲ. ಇನ್ನು ಮಾರ್ಚ್ ಏಪ್ರಿಲ್ ಯಾವ ಥರ ಬಿಸಿಲಿರ್ಬೋದು ಹೇಳಿ, ಅಷ್ಟು ಬಿಸಿಲಿದೆ ಹೊರಗಡೆ, ಪಳಪಳ ಅಂತ ಹೊಳಿತಾ ಇದೆ ಬಿಸಿಲು. ಓಕೆ, ಹಾಗೆ ಇದು ಬಂದು ಸಂಜೆ ಬೆಕ್ಕುಗಳು ಎರಡು ಬೆಕ್ಕು ಮಲಗಿತ್ತು. ಒಂದು ನಾನು ಬಂದ ತಕ್ಷಣ ಅಂದರೆ ಬ್ಯಾಕ್ ಕ್ಯಾಮ್ರಾ ಹಾಕಿದಾಗ ಲೈಟ್ ಆನ್ ಆಗುತ್ತಲ್ಲ, ಆ ಲೈಟ್ ಬೆಳಕಿಗೆ ಒಂದು ಬೆಕ್ಕು ಎಚ್ಚರ ಆಗಿ ಹೊರಗಡೆ ಹೊರ್ಟೋಯ್ತು. ಇದು ಮಾತ್ರ ನೋಡಿ ಹಾಗೆ ಮಲ್ಕೊಂಡಿದೆ. ಯಾವ್ಯಾವ ಶೇಪ್ಗಳಲ್ಲಿ ಮಲಗಿರುತ್ತೆ ಅಂದರೆ ಒಂದೊಂದು ಸರಿ ಸತ್ತೋಗ್ಬಿಟ್ಟಿದೆಯೇನೋ ಬೆಕ್ಕು, ಉಸಿರೇ ಆಡ್ತಾ ಇಲ್ವೇನೋ ಅಂತ ಅನಿಸ್ಬಿಡುತ್ತೆ. ಆ ಥರ ಮಲ್ಕೊಂಡಿರುತ್ತೆ ಬೆಕ್ಕು. ನಾವು ಹೋಗ್ಬಿಟ್ಟು ಏಳಿಸ್ಬೇಕು, ಏನಕ್ಕೆ ಈ ಥರ ಮಲಗಿಬಿಟ್ಟಿದ್ದಿಲ್ಲ ಅಂತೇಳಿ. ಆಮೇಲೆ ನೋಡಿದ್ರೆ ಇದು ಕರ್ಗಮ್ಮ ನೋಡಿ ಯಾವ ಥರ ಮಲಗಿದ್ದಾಳೆ ಅಂತ. ಅಯ್ಯೋ, ಒಂದೊಂದು ಸರಿ ಯಾವ್ಯಾವ ಥರ ಆ್ಯಂಗಲಲ್ಲಿ ಮಲಗಿರ್ತವೆ ಅಂದರೆ ಅದನ್ನ ತೋರ್ಸೋಕ್ಕೆ ನನಗೆ ಒಂಥರ ನಾಚಿಕೆ ಆಗುತ್ತೆ. ಆ ಥರ ಆ್ಯಂಗಲಲ್ಲೆಲ್ಲ ಅವು ನಿದ್ದೆ ಮಾಡ್ತಾ ಇರುತ್ತೆ. ಅದಕ್ಕೆ ಒಂದು ವೀಡಿಯೋನ ಮಾಡಿಕೊಂಡೆ ಅಷ್ಟೆ. ಇದು ಒಂದು ಸಂಜೆ ಆಗಿರೋದ್ರಿಂದ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ರಾಗಿ ಮಿಲ್ ಮಾಡಿಸ್ಬೇಕಿತ್ತು, ಅದಕ್ಕೆ ರೆಡಿಯಾಗಿ ಕುತ್ಕೊಂಡಿದ್ದೀನಿ. ನನ್ನ ಬಾಯಲ್ಲಿ ಹುಣ್ಣು ಜಾಸ್ತಿ ಆಗಿಬಿಟ್ಟಿದೆ ಇವಾಗ, ಮಾತಾಡೋದಕ್ಕೂ ಕಷ್ಟ. ಅಂದರೆ ಮಾತಾಡ್ಬೋದು, ಅದೇ ಒಂದೊಂದು ಸರಿ ಹಲ್ಲು ಟಚ್ ಆಗಿಬಿಟ್ರೆ ತುಂಬ ನೋವಾಗುತ್ತೆ ಅಷ್ಟೇ. ರೆಡಿ ಆಗಿಬಿಟ್ಟು ನಾನು ಇವಾಗ ಬ್ಲ್ಯಾಕ್ ಟೀ ಮಾಡೋಕ್ಕೆ ಹೇಳಿದ್ರು ಮೋಹನ್ ಮಾಮ. ಆಮೇಲೆ ನಾನು ಬ್ಲ್ಯಾಕ್ ಟೀ ಎಲ್ಲ ಮಾಡಿಕೊಂಡು ಕುಡ್ಕೊಂಡು ಆಮೇಲೆ ಹೊರಟಿದ್ದು. 6 ಗಂಟೆ ಆದ್ರೂ ಬಿಸಿಲು ಹಾಗೇ ಇರುತ್ತೆ. ಆಮೇಲೆ ಹೊರಟು ರಾಗಿ ಮಿಲ್ ಮಾಡಿಸ್ಕೊಂಡು, ರಾಗಿ ಮಿಲ್ಲಿಗೆ ಅಂತ ಹೋದರೆ ಏನೋ ಫುಲ್ಲು ಟ್ರಾಫಿಕ್ಕು. ರಾಗಿ ಹಿಟ್ಟು ಸ್ವಲ್ಪ ಇದೆ, ಆದ್ರೂ ನೆಕ್ಸ್ಟ್ ವಾರ ಊರಿಗೆಲ್ಲ ಹೋಗ್ತೀವಿ ಸಿಡಿ ಹಬ್ಬಕ್ಕೆ, ಅದಕ್ಕೆ ಸ್ವಲ್ಪ ಈ ವಾರನೇ ಮಾಡಿಸ್ಬಿಡೋಣ ರಾಗಿ ಹಿಟ್ಟನ್ನೆಲ್ಲ. ಮತ್ತು ಅಕ್ಕಿ ಹಿಟ್ಟು ಖಾಲಿಯಾಗಿತ್ತು, ಅದು ಬೇಕಿತ್ತು. ಅದಕ್ಕೆ ಅಕ್ಕಿ ಹಿಟ್ಟು ಮತ್ತು ರಾಗಿ ಹಿಟ್ಟು ಎರಡೂ ಮಿಲ್ ಮಾಡಿಸ್ಕೊಂಡು, ಹಾಗೆ ನನಗೆ ಸ್ವಲ್ಪ ಪತಾಂಜಲಿಲಿ ಕೆಲಸ ಇತ್ತು, ಅಂದರೆ ನೆಲ್ಲಿಕಾಯಿ ಜ್ಯೂಸು ಮತ್ತು ಆಲೋವೆರಾ ಜ್ಯೂಸ್ ಎಲ್ಲ ಬೇಕಿತ್ತು ಅಂತೇಳಿ ಅಲ್ಲಿಗೆ ಹೋಗಿದ್ದೆ. ಅಂದರೆ ಇನ್ನೂ ಸ್ವಲ್ಪ ಇತ್ತು. ಇನ್ನು ಮೋಹನ್ ಮಾಮಂಗೆ ಹೇಳಿದ್ರೆ ಅವರು ಇನ್ನೂ ಒಂದು 15 ದಿನ ಬಿಟ್ಕೊಂಡು ತರ್ತಾರೆ, ಅಷ್ಟೊತ್ತಿಗೆ ಖಾಲಿ ಆಗಿಬಿಟ್ಟಿರುತ್ತೆ ಅಂದ್ಬಿಟ್ಟು. ಹೇಗಿದ್ರು ನಾನೇ ಬಂದಿದ್ನಲ್ಲ, ಅಲ್ಲಿಂದ ಒಂದು 10 ನಿಮಿಷ ಅಲ್ವಾ, ಹೋಗೋಣ ಅಂಥೇಳಿ ಹೋದೆ. ಮತ್ತು ಅಲ್ಲಿ ನನಗೆ ಆಲೋವೆರಾ ಜ್ಯೂಸ್ ಸಿಗಲಿಲ್ಲ. ಅಂದರೆ ಇತ್ತು, 1 ಲೀಟರ್ ಇತ್ತು. 1 ಲೀಟರ್ ನನಗೆ ಬೇಕಾಗಿರಲಿಲ್ಲ, ಹಾಫ್ ಲೀಟರ್ ಬೇಕಿತ್ತು ಅಷ್ಟೇ. ಮತ್ತು ನೆಲ್ಲಿಕಾಯಿ ಜ್ಯೂಸ್ ಮಾತ್ರ ತೊಗೊಂಡು ಆಮೇಲೆ ಮತ್ತೆ ಹೊರಟ್ವಿ. ಮತ್ತೆ ಆ ಕಡೆಯಿಂದ ಬರಬೇಕಾದ್ರೆ ಮತ್ತೆ ಅಲ್ಲಿ ಫುಲ್ಲು ಜಾಮ್ ಆಗಿತ್ತು. ಆಮೇಲೆ ಇನ್ನೇನು ಮಾಡೋದು, ನಿಧಾನಕ್ಕೆ ಸ್ವಲ್ಪ ಹೊತ್ತು ಲೇಟ್ ಆಯಿತು. ಜಾಮ್ ಆಗಿದ್ದಾಗ ಈ ಥರ ಲೇಟ್ ಆಗೋದು ಸಹಜ. ಆಮೇಲೆ ಬಂದ್ವಿ ಮನೆಗೆ.
ಇವಾಗ ಬಂದ್ವಿ, ಕರೆಕ್ಟಾಗಿ 7 ಗಂಟೆ ಆಗಿದೆ. ಓಕೆ, ಹಾಗೆ ಇದು ಕುಕ್ಕರ್ದು, ಹೊಸ ಕುಕ್ಕರ್ದು ಇದು ಹೋಗಿತ್ತು. ಇದಕ್ಕೇನು ಹೇಳ್ತಾರೆ, ಸೇಫ್ಟಿ ಏನೋ ಬರುತ್ತೆ ಇಲ್ಲಿ ನೋಡಿ, ಇದು ಹೋಲಾಗ್ಬಿಟ್ಟಿತ್ತು. ನಾನು ಏನಕ್ಕೆ ಈ ಥರ ಆಗ್ತಾಯಿದೆ ಅಂದರೆ ನೋಡಿದರೆ ಅಲ್ಲಿ ಹೋಲಾಗ್ಬಿಟ್ಟಿದೆ, ಏರೆಲ್ಲ ಅಲ್ಲಿಂದ ಬರ್ತಾಯಿತ್ತು. ಆಮೇಲೆ ಹಾಗೆ ಪತಂಜಲಿ ಹೋಗಿದೆ. ಏನಂದರೆ ಏನಪ್ಪ ಅದು, ಆಮ್ಲ ಜ್ಯೂಸ್, ನೆಲ್ಲಿಕಾಯಿ ಜ್ಯೂಸು ಅದು ಬೇಕಿತ್ತು. ಅದ್ರ ಜೊತೆಗೆ ಆಲೋವೆರಾ ಜ್ಯೂಸ್ ಬರುತ್ತೆ, ಅದನ್ನು ತೊಗೊಳ್ಳೋಣ ಅಂತ ಹೋಗಿದ್ದೆ. ನೋಡಿದರೆ ಅವರು ಹಾಫ್ ಲೀಟ್ರದ್ದು ಬರಲ್ಲ, 1 ಲೀಟ್ರೇ ತೊಗೋಬೇಕು ಅಂದರು. ನಾನು ಫಸ್ಟ್ ಟೈಮ್ ಕುಡಿತಾ ಇರೋದ್ರಿಂದ 1 ಲೀಟ್ರ್ ತೊಗೊಂಡ ಮೇಲೆ ವೇಸ್ಟ್ ಆಗಿಬಿಟ್ರೆ ಏನು ಮಾಡೋದು ಅಂತೇಳಿ ಅದು ತೊಗೊಳ್ಳಿಲ್ಲ. ಹಾಫ್ ಲೀಟರ್ದು ಇದ್ದಿದ್ದರೆ ತೊಗೊಳ್ತಿದ್ದೆ, ಮತ್ತು ಹಾಫ್ ಲೀಟ್ರ್ ಇಲ್ಲ ಅಂದ್ರಲ್ಲ ಬಂದುಬಿಟ್ಟೆ. ಅದ್ರ ಜೊತೆಗೆ ಒಂದಷ್ಟು ಬಿಸ್ಕೆಟ್ ತೊಗೊಂಡೆ ಕೌಶಿಗೆ. ಆಮೇಲೆ ಹೂವು ತೊಗೊಂಡೆ, 1/4 kg ಹೂವು 60 ರೂಪಾಯಿ. ಯೆಲ್ಲೋ ಮತ್ತು ರೆಡ್ ರೋಸು ಎರಡು ತೊಗೊಂಡೆ. ಹಾಫ್ ಲೀಟ್ರ್ ಹಾಲು ಮತ್ತು ರಾಗಿ ಹಿಟ್ಟು ಮಿಲ್ ಮಾಡಿಸ್ಕೊಂಡು, ಎಲ್ಲೋ ಹೂವಲ್ಲಿ ಇನ್ನೊಂದು ಥರ ಬರುತ್ತೆ ನೋಡಿ, ಅದಿತ್ತು, ಅದು ಬೇಡ ಅಂದ್ಬಿಟ್ಟು ನನಗೆ ಇದು ತೊಗೊಂಡೆ. ಓಕೆ, ಈಗ ಈ ಬಿಸಿಲಿಗೆ ಈ ರೋಸೆಲ್ಲ ಅಷ್ಟು ಏನಾಗುತ್ತೆ ಅಂದರೆ, ಇವಾಗ ಮುಡ್ಸಿದ್ರು ಬೆಳಗ್ಗೆಗೆ ನೋಡಿದರೆ ಬಾಡೋಗಿರುತ್ತೆ. ಅದಕ್ಕೆ ನನಗೆ ಈ ಹೂವನೇ ತುಂಬ ಇಷ್ಟ. ಆದರೆ ಈ ಹೂವು ಬಂದು ಇವಾಗ ಸ್ವಲ್ಪ ಕಡಿಮೆ ಬರ್ತಾ ಇರೋದು. ಓಕೆ ಫ್ರೆಂಡ್ಸ್, ಹಾಗೆ ನಾನು ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ಹಾಗೆ ಪತಂಜಲಿ ಹೋಗಿದ್ನಲ್ಲ, ಅವ್ರ ಹತ್ರ ಹೇಳ್ತಾ ಇದ್ದೆ, ಈ ಥರ ಬಾಯಲ್ಲಿ ಹುಣ್ಣಾಗ್ಬಿಟ್ಟಿದೆ ತುಂಬ, ಅಲ್ಲಿ ಪತಂಜಲಿಲಿ ಏನಾದರೂ ಸಿಗುತ್ತಾ ಅಂತ. ಆಮೇಲೆ ಅವರು ಯಾವುದೋ ಚೂರ್ಣ ಹೇಳಿದ್ರು, ಅದನ್ನು ಕೊಡ್ತೀನಿ ಅಂತೇಳಿ. ಸರಿ ಆಯಿತು ಕುಡಿ ಅಂತ ಅಂದೆ. ಅಂದರೆ ನಮ್ಮ ಬಾಡಿ ಯಾವಾಗ ಹೀಟ್ ಆಗಿದೆ ಅಂತ ಅನಿಸುತ್ತೆ ಅಂಥ ಟೈಮಲ್ಲಿ ಅದನ್ನು ನೀರಿಗೆ ಹಾಕಿ ಕುಡಿಯುವಂಥದ್ದು ಅಂತ.
ಆಯಿತು ಕೊಡಿ ಅಂದೆ. ನೋಡಿದರೆ ಖಾಲಿ ಆಗಿಬಿಟ್ಟಿದೆ. ಒಂದು ಪ್ಯಾಕೆಟ್ ಇತ್ತಂತೆ, ಯಾರೋ ತೊಗೊಂಡಿದ್ದಾರೆ. ಸೋಮವಾರ ಬರುತ್ತೆ ಬನ್ನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಬಂದೆ. ಓಕೆ, ಹಾಗೆ ನಾನು ಮೋಹನ್ ಮಾಮ ಹಾಗೆ ಬೆಳಿಗ್ಗೆ ಸಂತೆಗೆ ಹೋದಾಗ ಅಲಸಂದೆಕಾಯಿ ತೊಗೊಬಂದಿದ್ದಾರೆ. 2 kg ತಂದಿದ್ದಾರೆ. 1 kg 45 ರೂಪಾಯಿ ಅಂದ್ಬಿಟ್ಟು 2 kg ತೊಗೊಬಂದಿದ್ದಾರೆ. ಇವಾಗ ಬಿಡಿಸ್ಬೇಕು. ಇವಾಗ TV ನೋಡ್ತಾ ಕೆಲಸ ಮಾಡ್ತೀನಿ. ಕೌಶಿಕ್ ಫೋನ್ ಮಾಡಬೇಕು ಎಲ್ಲೋದ್ರು. ಅವರು 7 ಗಂಟೆಯಲ್ಲಿ ಬನಶಂಕರಿಲಿದ್ದಾರೆ. ಇಷ್ಟೊತ್ತಿಗೆ ಅವರು ಮದುವೆ ರಿಸೆಪ್ಷನ್ಗೆ ಹೋಗ್ಬೇಕಿತ್ತು. ನೋಡಿದರೆ ಎಲ್ಲ ಹುಡುಗರು ಲೇಟಾಗಿ ಹೋಗಿದ್ದಾರೆ. ಅದು ಎಷ್ಟೊತ್ತಿಗೆ ಹೋಗ್ತಾರೋ ಏನೋ ಗೊತ್ತಿಲ್ಲ ಕನಕಪುರಕ್ಕೆ ಅವರು, ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಕಷ್ಟ ಆಗ್ತಿದೆ ನನಗಂತೂ ಮಾತಾಡೋಕ್ಕೆ, ತುಂಬ ಕಷ್ಟ ಆಗ್ತಿದೆ ನೋಡಿ. ಇವಾಗ ಯಾವ ಥರ ಆಗಿದೆ ಅಂತ ಇದೆ ನೋಡಿ, ರೆಡ್ ಕಾಣ್ತಾ ಇದೆಯಲ್ಲ ಅದೇ, ಅದು ಹಲ್ಲು ಟಚ್ ಆಗ್ತಾ ಇರುತ್ತೆ, ಸಖತ್ತು ಪೇಯ್ನ್ ಆಗುತ್ತೆ. Okay, bye.